ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂಥ ಮರ್ಯಾದಾಗೇಡು ಹತ್ಯಾ ಪ್ರಕರಣ ಇದು. ಜಾತಿ, ಧರ್ಮ, ಲಿಂಗ ತಾರತಮ್ಯ ಇವೆಲ್ಲ ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ ಅಂತ ಅಂದುಕೊಂಡ್ರೆ ಅದು ನಮ್ಮ ಮೂರ್ಖತನ ಅಂತ ಅನ್ಸ್ಬಿಡುತ್ತೆ. ಈ ಮನಸ್ಥಿತಿಯಿಂದ ನಮ್ಮ ಸಮಾಜ ಹೊರಬರೋದಕ್ಕೆ ಇನ್ನೂ ಎಷ್ಟು ಶತಮಾನಗಳು ಬೇಕಾಗುತ್ತೋ ಗೊತ್ತಿಲ್ಲ. ಹನ್ನೆರಡನೇ ಶತಮಾನದಲ್ಲೇ ಬಸವಣ್ಣ ಹೇಳಿದಂಥ ಮಾತು ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ, ಎಲ್ಲಿದ್ದೀವೋ ಅಲ್ಲೇ ಇದ್ದೀವಿ ಅಂತ ಇಂಥ ಭಯಾನಕ ಕೇಸ್ಗಳನ್ನು ಕಂಡಾಗ ನಮ್ಮೆಲ್ರಿಗೂ ಕೂಡ ಸಹಜವಾಗಿ ಅನಿಸುತ್ತೆ. ದೃಶ್ಯಂ ಸಿನಿಮಾದ ಕಥೆಯನ್ನೇ ಮೀರಿಸುವಂಥ ರೋಚಕ ಹಾಗೂ ಅಷ್ಟೇ ಭಯಾನಕ ತ್ರಿವಳಿ ಹತ್ಯಾಕಾಂಡ ಒಂದು ವಿಜಯನಗರ ಜಿಲ್ಲೆಯ ಕೊಟ್ಟೂರಿನಲ್ಲಿ ನಡೆದಿರೋದು. ತಂಗಿ ಗರ್ಭಿಣಿ ಆಗಿದ್ದಕ್ಕೆ ಇಡೀ ಕುಟುಂಬವನ್ನೇ ಈ ಪಾಪಿ ಮುಗಿಸಿಬಿಟ್ಟಿದ್ದಾನೆ. ವಿಜಯನಗರ ಜಿಲ್ಲೆಯ ಕೊಟ್ಟೂರಿನಲ್ಲಿ ನಡೆದಂತಹ ಭೀಕರ ತ್ರಿವಳಿ ಕೃತ್ಯದ ಪ್ರಕರಣದ ಅಸಲಿ ಕಾರಣ ಈಗ ಬೆಳಕಿಗೆ ಬಂದಿದೆ. ಇದು ಮರ್ಯಾದಾ ಹತ್ಯೆ ಅನ್ನೋ ಆಘಾತಕಾರಿಯಾದಂಥ ಸತ್ಯ ತನಿಖೆಯಲ್ಲಿ ಬೆಳಕಿಗೆ ಬರ್ತಾ ಇದ್ದಾಗೆ ಇನ್ನೊಂದು ಕೆಲವೊಂದು ರೋಚಕವಾದಂಥ ಕುತೂಹಲಕಾರಿಯಾದಂಥ ವಿಷಯಗಳು ಕೂಡ ಬೆಳಕಿಗೆ ತೆರೆದುಕೊಳ್ತವೆ. ನೋಡಿ ಸ್ನೇಹಿತರೆ, ತಂಗಿ ಬೇರೆ ಜಾತಿಯ ಯುವಕನನ್ನ ಪ್ರೀತಿಸಿ ಗರ್ಭಿಣಿಯಾದಂಥ ವಿಷಯ ತಿಳಿದಂಥ ಅಣ್ಣ akshay ಆಕ್ರೋಶಗೊಳ್ತಾನೆ. ಆದರೆ ಆಕ್ರೋಶಗೊಂಡಿದ್ದಕ್ಕೆ ಆತ ತೆಗೆದುಕೊಂಡಂಥ ಕ್ರಮ ನೋಡಿ. ಯಾಕೆ ನಾನು ದೃಶ್ಯಂ ಸಿನಿಮಾವನ್ನು ನೆನಪು ಮಾಡಿಕೊಳ್ತೀನಿ ಅಂದರೆ, ತಂದೆಯನ್ನು ಮುಗಿಸ್ತಾನೆ, ತಾಯಿಯನ್ನು ಮುಗಿಸ್ತಾನೆ, ತಂಗಿ ಕೇವಲ ಮೂರು ಜನರಲ್ಲ, ಆ ತಂಗಿಯ ಹೊಟ್ಟೆಯಲ್ಲಿದ್ದಂಥ ಆ ಒಂದು ಹಸುಗೂಸನ್ನು ಕೂಡ ಬರ್ಬರವಾಗಿ ಹತ್ಯೆ ಮಾಡಿ ಬಿಡ್ತಾನೆ. ಸ್ನೇಹಿತರ, ಪ್ರಕರಣದ ಹಿನ್ನೆಲೆ ಏನು ಅಂತ ಡೀಟೇಲ್ಡಾಗಿ ಹೇಳ್ತಾ ಹೋಗ್ತೀನಿ. ಆರೋಪಿ akshay ತಂಗಿ ಅಮೃತ ಕೇವಲ ಚಿಕ್ಕ ವಯಸ್ಸು, ಹದಿನೆಂಟನೇ ವಯಸ್ಸು, ಅಪ್ರಾಪ್ತ ಬಾಲಕಿ, ಪಿ ಯು ಸಿ ಓದ್ತಾ ಇದ್ದಂಥ ಹುಡುಗಿ, ಹುಚ್ಚುಕೋಡಿ ಮನಸ್ಸು, ಹರೆಯದ ವಯಸ್ಸು, ಯುವಕನೊಂದಿಗೆ ಪ್ರೇಮ ಸಂಬಂಧವನ್ನು ಹೊಂದಿಬಿಡ್ತಾಳೆ. ಈ ವಿಷಯ ಕಳೆದ ನಾಲ್ಕು ತಿಂಗಳ ಹಿಂದೆಯೇ akshay ತಿಳಿದು ಮನೆಯಲ್ಲಿ ಒಂದು ಪುಟ್ಟ ಗಲಾಟೆ ಕೂಡ ಆಗಿರುತ್ತೆ. ಇದೆಲ್ಲ ನಮ್ಮ ಕುಟುಂಬಕ್ಕೆ ಸರಿ ಹೊಂದೋದಿಲ್ಲ, ಬಿಟ್ಟುಬಿಡಬೇಕು, ಜಾತಿ ಆ ರೀತಿಯಾದಂಥ ಮಾತುಗಳನ್ನೆಲ್ಲ ಆತ ಪದೇ ಪದೇ ಹೇಳಿ ಒತ್ತಾಯ ಮಾಡಿ ಒಪ್ಪಿಸ್ಲಿಕ್ಕೆ ಟ್ರೈ ಮಾಡಿದ್ದಾನೆ. ಆದರೆ ಇತ್ತೀಚೆಗೆ ತನ್ನ ತಂಗಿ ಅಮೃತ ಮೂರು ತಿಂಗಳ ಗರ್ಭಿಣಿ ಅನ್ನೋ ವಿಷಯ ಯಾವಾಗ ಅಣ್ಣನಿಗೆ ಗೊತ್ತಾಗುತ್ತೆ, ಆತನ ಕೋಪ ನೆತ್ತಿಗೆ ಏರ್ಬಿಡುತ್ತೆ. ಆ ಪಾಪಿ ಕೂಸನ್ನು ಹೊಟ್ಟೆಯಲ್ಲಿ ಇಟ್ಕೊಳ್ಳೋದು ಬೇಡ, ಈ ಅನಿಷ್ಟ ನಮ್ಮನೆಯಿಂದ ತೊಲಗಬೇಕಾದ್ರೆ ಆ ಒಂದು ಹಸುಗೂಸನ್ನು ಕೂಡ ತೆಗೆಸ್ಬಿಡ್ಬೇಕು ಅನ್ನೋ ನಿರ್ಧಾರಕ್ಕೆ akshay ಕೂಡ ಬಂದುಬಿಡ್ತಾನೆ. ಗರ್ಭಪಾತವನ್ನು ಮಾಡಿಸ್ಲಿಕ್ಕೆ akshay ಬಹಳಷ್ಟು ಒತ್ತಾಯ ಮಾಡ್ತಾನೆ. ಆದರೆ ತಂದೆ ತಾಯಿದು ಒಪ್ಪದೇ ಇದ್ದಾಗ ಇಡೀ ಕುಟುಂಬವನ್ನು ಮುಗಿಸ್ಬೇಕು ಅಂತ ಒಂದು ದೊಡ್ಡ ಸಂಚನ್ನು ರೂಪಿಸ್ಬಿಡ್ತಾನೆ. ಊರವ್ರ ಮುಂದೆ ನಮ್ಮ ಮರ್ಯಾದೆ ಹೋಗುತ್ತೆ, ಜಾತಿ ಗೀತಿ ಅಂತೆಲ್ಲ, ಇವರನ್ನು ಹೀಗೆ ಬಿಟ್ಟರೆ ನನಗೂ ಕೂಡ ಉಳಿಗಾಲ ಇರೋದಿಲ್ಲ ಅಂತ ಹೇಳಿ ನಿರ್ಧಾರ ಮಾಡಿದಂಥ akshay ಇಡೀ ಕುಟುಂಬವನ್ನು ಮುಗಿಸ್ಲಿಕ್ಕೆ ಸ್ಕೆಚ್ ಹಾಕಿರೋದು. ಮನೆಯಲ್ಲೇ ಗುಂಡಿ ತೆಗೆದು ಆ ಟೈಲ್ಸನ್ನು ಹಾಕಿಸಿ ಜೊತೆ ಪೊಲೀಸ್ನವರು ಎದುರೇ ಹೋಗಿ ಕಂಪ್ಲೇಂಟ್ ಕೊಡ್ತಾನೆ ಅಂದರೆ ಈತನ ಖತರ್ನಾಕ್ ಪ್ಲ್ಯಾನ್ ಯಾವ ರೀತಿಯಾಗಿದೆ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಆರಂಭದಲ್ಲಿ ಈತ ಹಾಕಿರ್ತಕ್ಕಂಥ ಸ್ಕೆಚ್ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದ ದಿನ, ಮೊದಲ ದಿನ akshay ಮಾಡಿದ್ದು ಆತನ ತಾಯಿಯನ್ನು ಪ್ರಾಣವನ್ನು ತೆಗೆದು ಬಿಡ್ತಾನೆ. ಮೊದಲು ಮನೆಯಲ್ಲಿ ಇದ್ದಂಥ ತಾಯಿಯನ್ನು ಮುಗಿಸ್ಬಿಟ್ಟು ನಂತರ ಸ್ನಾನ ಮಾಡಿ ಅದರ ಸಾಕ್ಷ್ಯವನ್ನು ನಾಶ ಮಾಡಲಿಕ್ಕೂ ಕೂಡ ಪ್ರಯತ್ನವನ್ನು ಮಾಡ್ತಾನೆ. ಅವನ ತಲೆಯಲ್ಲಿ ಏನೇನು ಓಡ್ತಾ ಇತ್ತೋ ಏನೋ ಗೊತ್ತಿಲ್ಲ. ಆದರೆ ಸಂಜೆ ಮನೆಗೆ ಬಂದಂಥ ತಂಗಿಯನ್ನು ಆಕೆ ಪ್ರಾಣವನ್ನು ಕೂಡ ಮುಗಿಸ್ಬಿಟ್ಟು ಇಬ್ಬರ ಶವಗಳನ್ನು ಅಕ್ಕಪಕ್ಕದಲ್ಲೇ ಇಡಿಸ್ಬಿಡ್ತಾನೆ. ನೋಡಿ, ತಂಗಿಯನ್ನು ಕರೆಸ್ಕೊಂಡಿದ್ದು ಹೇಗೆ ಅಂದರೆ, ಸಂಜೆ ಆರು ಗಂಟೆಗೆ ಅವ್ರ ತಂಗಿ ಮನೆಗೆ ಬರ್ತಾಳೆ. ಆ ಅಮೃತಾಳನ್ನು ಬೇಗ ಬಾಯಿಲಿ, ನಿನಗೇನೋ ಚಾಕ್ಲೇಟ್ ತಂದಿದ್ದೀನಿ, ಗಿಫ್ಟ್ ತಂದೀನಿ ಅನ್ನೋ ರೀತಿಯಾಗಿ ನೆಪವನ್ನು ಹೇಳಿ ಮನೆಗೆ ಕರೆಸ್ಕೊಳ್ತಾನೆ. ಅದಾದ ಮೇಲೆ ಆಕೆಯನ್ನು ಮುಗಿಸ್ಬಿಟ್ಟು ಅಕ್ಕಪಕ್ಕ ಮಲಗಿಸ್ಬಿಡ್ತಾನೆ. ಆರಾಮ್ಸೆ ಸೋಫಾದ ಮೇಲೆ ಕುತ್ಕೊಳ್ಳೋದು, ಯಾವುದೇ ಚಿಂತೆ ಇಲ್ಲ, ಅಥವಾ ಯಾವ ರೀತಿಯಾದಂಥ ಪ್ಲ್ಯಾನನ್ನು ಮಾಡ್ಕೊಂಡಿದ್ದ ನಿರ್ಭೀತಿಯಿಂದ ಅನ್ನೋದನ್ನು. ಸ್ನೇಹಿತರು, ರಾತ್ರಿ ಹತ್ತು ಮೂವತ್ತಕ್ಕೆ ಕುಡಿದು ಅವ್ರ ತಂದೆ ಮನೆಗೆ ಬರ್ತಾರೆ. ಅವ್ರಿಗೂ ಕೂಡ ಗೊತ್ತಿರೋದಿಲ್ಲ. ಬಂದ ತಕ್ಷಣ ಸೋಫಾದ ಮೇಲೆ ಕುಳಿತುಕೊಳ್ತಾರೆ. ಹಿಂದಿನಿಂದ ಬಂದವನೇ ಕುತ್ತಿಗೆಯನ್ನು ಸೀಳ್ಬಿಟ್ಟು ತಂದೆಯ ಪ್ರಾಣವನ್ನು ಕೂಡ ತೆಗೆದು ಬಿಡ್ತಾನೆ. ನೋಡಿ, ಒಂದೇ ದಿನ ಮೂವರ ಜನರ ಹತ್ಯಾಕಾಂಡ ನಡೆದು ಹೋಗಿರೋದು. ಈ ಕೃತ್ಯವನ್ನು ಎಸಗಿ ಇಡೀ ರಾತ್ರಿ ಆ ಪೊಲೀಸರ ಮುಂದೆ ಆತ ಒಪ್ಕೊಳ್ತಾ ಹೋಗ್ತಾನೆ. ಇಡೀ ರಾತ್ರಿ ಟಿ ವಿ ನೋಡ್ತಾ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ಅದು ಯಾವ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳನ್ನು ನೋಡ್ತಾ ಇದ್ನೋ ಅಥವಾ ಕ್ರೈಮ್ ಥ್ರಿಲ್ಲರ್ ಸಿನಿಮಾಗಳು ನೋಡ್ತಾ ಇದ್ನೋ ಗೊತ್ತಿಲ್ಲ. ಯಾವ ಮಟ್ಟಿಗಿನ ಕ್ರೂರತನವನ್ನು ಮೆರೆದಿದ್ದಾನೆ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ಆ ಮೃತದೇಹಗಳನ್ನು ಮನೆಯಲ್ಲೇ ಇಟ್ಕೊಂಡು ಮೂರು ಜನ ಸ್ವಂತ ಕುಟುಂಬದವರು ಟಿ ವಿ ನೋಡ್ತಾ ಜಾಲಿ ಮಾಡ್ತಾ ಇದ್ದಾನೆ ಅಂದರೆ ಕೊನೆಗೆ ಒಂದು ನಿರ್ಧಾರವನ್ನು ಮಾಡಿದ್ದಾನೆ. ಅದೇ ದೃಶ್ಯಂ ಸಿನಿಮಾದ ಪ್ರೇರಣೆಯೋ ಏನೋ ಗೊತ್ತಿಲ್ಲ, ಮನೆಯಲ್ಲೇ ಹೂತು ಹಾಕ್ಲಿಕ್ಕೆ ನಿರ್ಧಾರವನ್ನು ಮಾಡ್ತಾನೆ. ಜನವರಿ ಇಪ್ಪತ್ತೇಳರಂದು ಮನೆಯಲ್ಲೇ ಗುಂಡಿ ತೋಡಿ ಮೂವರ ಶವಗಳನ್ನು ಹೂತು ಹಾಕಿ ಟೈಲ್ಸ್ ಕೂಡ ಹಾಕಿಬಿಡ್ತಾನೆ. ಸ್ನೇಹಿತರೆ, ಈತನ ಕೃತ್ಯ ಇಲ್ಲಿಗೆ ಮುಗ್ದು ಹೋಗೋದಿಲ್ಲ. ಸಾಕ್ಷ್ಯನಾಶಕ್ಕೆ ಪ್ರಯತ್ನ ಪಡಬೇಕಲ್ವ, ಇನ್ಮೇಲೆ ಇವತ್ತಲ್ಲ ನಾಳೆ ಗೊತ್ತಾಗುತ್ತೆ. ನಾಟಕ ಆಗ ಶುರುವಾಯ್ತು. ಒಂದು ಮೂವರ ಕೃತ್ಯವನ್ನು ಮಾಡಿದ ನಂತರ akshay ಬೆಂಗಳೂರಿಗೆ ಬಂದು ತಾನು ಅಲ್ಲೇ ಇದ್ದೀನಿ ಅಂತ ತೋರಿಸ್ಕೊಳ್ಳಿಕ್ಕೆ ನಾಟಕ ಆಡ್ತಾನೆ. ಬಳಿಕ ತನ್ನ ಮಾವ ವಸಂತನ ಸಹಾಯದೊಂದಿಗೆ ಮರಳಿ ಕೊಟ್ಟೂರಿಗೆ ಬಂದು ಮನೆಯಲ್ಲೇ ಐದಡಿ ಗುಂಡಿ ತೋಡಿ ಆ ಮೂವರ ಮೃತದೇಹಗಳನ್ನು ಹೂತು ಹಾಕ್ತಾನೆ ಅವರ ಮಾವ ವಸಂತನ ಸಹಾಯದೊಂದಿಗೆ. ಈ ಕೃತ್ಯದ ನಂತರ akshay ತನ್ನ ಸೋದರ ಮಾವ ವಸಂತನನ್ನು ಕೂಡ ಸಂಪರ್ಕ ಮಾಡ್ತಾನೆ. ಮಾವನ ಸಲಹೆಯಂತೆ ಒಂದು ಮಿಸ್ಸಿಂಗ್ ಡ್ರಾಮಾ ಸೃಷ್ಟಿ ಮಾಡಬೇಕು ಅಂತ ಹೇಳಿ ಬೆಂಗಳೂರಿಗೆ ಬರ್ತಾನೆ. ತಂದೆಗೆ ಎದೆನೋವಿನ ಸಮಸ್ಯೆ ಇದ್ದ ಕಾರಣ ಜಯದೇವ ಆಸ್ಪತ್ರೆಯ ಬಳಿ ಬಂದು ಫೋಟೋ ತೆಗೆದು ಮೊಬೈಲ್ಗಳನ್ನು ಅಲ್ಲಿನ ಡಸ್ಟ್ಬಿನ್ನಿಗೂ ಕೂಡ ಎಸಿತಾನೆ. ಬಳಿಕ ತಿಲಕನಗರ ಪೊಲೀಸ್ ಠಾಣೆಗೆ ಬಂದು ತಂದೆ ತಾಯಿ ತಂಗಿ ಕಾಣೆಯಾಗಿದ್ದಾರೆ ಅಂತ ದೂರನ್ನು ಕೂಡ ಕೊಡ್ತಾನೆ. ಆದರೆ ಪೊಲೀಸರು ಚಾಲಾಕಿಗಳು, ಕೆಲವೊಂದು ಕೇಸ್ಗಳನ್ನು ಭಾಳಷ್ಟು ಸುಲಭವಾಗಿ ಬಗೆಹರಿಸ್ಬಿಡ್ತಾರೆ. ಆದರೆ ಇನ್ನೂ ಕೆಲವೊಂದನ್ನು ಯಾಕೆ ಅವ್ರು ತಡ ಮಾಡ್ತಾರೋ ಗೊತ್ತಿಲ್ಲ. ಅನೇಕ ಕಾರಣಗಳು ಅದೇ ರೀತಿಯಾಗಿದೆ, ಬಿಟ್ಬಿಡಿ, ಅದು ಮಾತಾಡೋದು ಬೇಡ. ನಾನು ಈ ಕೇಸ್ ಸಂಬಂಧಪಟ್ಟ ಹಾಗೆ ಮಾತಾಡ್ತೀನಿ. ಪೊಲೀಸ್ನವರು ಈ ಥರದ ನೂರಾರು ಕೇಸ್ಗಳನ್ನು ನೋಡಿರ್ತಾರೆ.
ಅವರು ಬೇರೆ ರೀತಿಯಾಗಿ ವಿಚಾರಣೆಯನ್ನು ಆರಂಭದಲ್ಲಿ ಮಾಡ್ತಾರೆ. akshay ಯಾವಾಗ ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ತಡಬಡಾಯಿಸ್ತಾನೋ ಆಗ ಅಸಲಿ ಸತ್ಯ ಗೊತ್ತಾಗುತ್ತೆ. ಪೊಲೀಸರ ವಿಚಾರಣೆ ವೇಳೆ ಬಾಯ್ಬಿಟ್ಟಂಥ akshay, ಇದು ಕೇವಲ ದ್ವೇಷದ ಕೃತ್ಯ ಅಲ್ಲ, ಕುಟುಂಬದ ಗೌರವ ಉಳಿಸ್ಕೊಳ್ಳಿಕ್ಕೆ ನಾನು ಈ ರೀತಿಯಾದಂಥ ಕೃತ್ಯವನ್ನು ಮಾಡಿಬಿಟ್ಟೆ ಅಂತ ಹೇಳ್ತಾನೆ. ನೋಡಿ, ಆರೋಪಿ akshay ತಂಗಿಯ ಪ್ರೇಮ ಪ್ರಕರಣ ಮತ್ತು ಆಕೆ ಗರ್ಭಿಣಿಯಾಗಿರೋದು ಗೊತ್ತಿದ್ದೂ ಕೂಡ ಈ ರೀತಿಯಾಗಿ ಮರ್ಯಾದಾ ಹತ್ಯೆ ಮಾಡಿಬಿಟ್ಟ. ನಾನು ಅದೇ ರೀತಿಯಾಗಿ ಆಕೆ ಗರ್ಭಿಣಿ ಅನ್ನೋದು ಗೊತ್ತಿದ್ದೇ ಈ ರೀತಿಯಾಗಿ ಮರ್ಯಾದಾ ಹತ್ಯೆ ಮಾಡಿದೆ ಅನ್ನೋದನ್ನು ಕೂಡ ಪೊಲೀಸ್ನವ್ರಿಗೆ ತಿಳಿಸ್ತಾನೆ. ಆದರೆ ತನಿಖೆ ವೇಳೆ ತಂಗಿ ಗರ್ಭಿಣಿ ಅಂತ ಹೇಳೋವನ ಕತೆ ಕಟ್ಟಿದ್ನಾ ಅನ್ನೋದು ಪೊಲೀಸ್ನವರು ಕೆಲವೊಂದು ಆರಂಭದಲ್ಲೂ ಕೂಡ ಬೆಟ್ಟಿಂಗ್ ಇತ್ತವನಿಗೆ, ಗ್ಯಾಮ್ಲಿಂಗ್ ಚಟಕ್ಕೆ ಬಿದ್ದುಬಿಟ್ಟಿದ್ದ, ಜೊತೆಗೆ ಈ ಹೆಣ್ಣೆ ಎಣ್ಣೆ ಚಟಕ್ಕೂ ಕೂಡ ಬಿದ್ದುಬಿಟ್ಟಿದ್ದ, ಯಾವ ಕಾರಣಕ್ಕೆ ನಿಖರವಾಗಿ ಈತ ಈ ಕೃತ್ಯವನ್ನು ಮಾಡಿದ್ದು ಅಂತ. ಇನ್ನೊಂದು ಕಡೆ ಇದನ್ನು ಬೇರೆ ರೀತಿಯಾಗೂ ಕೂಡ ಪೊಲೀಸ್ನವರು ತನಿಖೆ ಮಾಡ್ತಾರೆ. ಈ ದಾವಣಗೆರೆ ಜಿಲ್ಲೆ ಜಗಳೂರಿನಲ್ಲಿದ್ದಂಥ ಮನೆಯನ್ನು ಮಾರಾಟ ಮಾಡಿದಂಥ akshay ಕುಟುಂಬಕ್ಕೆ ಒಂದೂವರೆ ಕೋಟಿ ರೂಪಾಯಿ ಹಣ ಬಂದಿತ್ತಂತೆ. ಈ ದುಡ್ಡನ್ನು ಮಗಳ ಮದುವೆಗಿಡಬೇಕು ಅಂತ ತಂದೆ ಭೀಮರಾಜ್ ಪ್ಲ್ಯಾನ್ ಮಾಡಿದ್ರು. ಆದರೆ ಬೆಟ್ಟಿಂಗ್ ಇವನಿಗೆ ಹುಚ್ಚು, ಗ್ಯಾಮ್ಲಿಂಗು, ಅಲ್ಲಿ ಸಾಲ ಮಾಡ್ಕೊಂಡಿದ್ನಲ್ಲ ಅದನ್ನು ಹಣ ಕೊಡಲಿಕ್ಕೆ ತಂದೆಗೆ ಪೀಡಿಸ್ತಾ ಇದ್ದ. ಅವ್ರು ಕೊಟ್ಟದೇ ಇರೋ ಕಾರಣ ಈ ರೀತಿಯಾಗಿ ಮಾಡಿಬಿಟ್ನ. ಕೊನೆಗೆ ಆಕೆ ಗರ್ಭಿಣಿ ಜೊತೆಗೆ ಈ ರೀತಿಯಾದಂಥ ಪ್ರೀತಿಯ ಕತೆ ಕಟ್ಟದ್ನ, ಇದು ಕೂಡ ಪೊಲೀಸ್ನವ್ರಿಗೆ ಹಲವು ಅನುಮಾನಗಳನ್ನು ಹುಟ್ಟುಹಾಕ್ತಾ ಇದೆ. ಆತ ಸತ್ಯ ಹೇಳ್ತಾ ಇದ್ದಾನ ಅಥವಾ ಸುಳ್ಳು ಹೇಳ್ತಾನ? ಯಾಕೆಂದರೆ ಪ್ರಕರಣ ಆರಂಭ ಆದಾಗಲಿಂದಲೂ ಕೂಡ ಆರೋಪಿ akshay ಒಂದೊಂದು ಕತೆ ಹೇಳ್ಕೊಂಡೇ ಬರ್ತಾ ಇರೋದು. ಆರಂಭದಲ್ಲಿ ಬೆಂಗಳೂರಿಗೆ ಬಂದಿದ್ದ ಕುಟುಂಬ ನಾಪತ್ತೆಯಾಗಿದೆ ಅಂತ ಹೇಳ್ದ. ಅದಾದ ಮೇಲೆ ಮೊದಲಿಗೆ ನನಗೆ ತಂಗಿ ಗರ್ಭಿಣಿಯಾದ ಕಾರಣ ಕುಟುಂಬನ ಹತ್ಯೆ ಮಾಡಿದ್ದೀನಿ ಅಂತ ಹೇಳ್ದ. ಈಗ ಇದೊಂದು ಹಣದ ವಿಷಯ ಕೂಡ ತಳಕು ಹಾಕ್ಕೊಳ್ತಾರೆ. ಸದ್ಯ ಪೊಲೀಸರು ಆರೋಪಿ akshay ಮತ್ತು ಆತನಿಗೆ ಸಾಕ್ಷ್ಯನಾಶಕ್ಕೆ ಸಾಥ್ ನೀಡಿದಂಥ ಮಾವ ವಸಂತನನ್ನು ಬಂಧಿಸಿದ್ದಾರೆ. ತಂಗಿ ಅಪ್ರಾಪ್ತೆ ಅನ್ನೋದು ಗೊತ್ತಿರೋ ಕಾರಣ ಆಕೆ ನಿಖರ ವಯಸ್ಸನ್ನು ತಿಳಿದುಕೊಂಡು ಪ್ರಿಯತಮನ ವಿರುದ್ಧವೂ ಕೂಡ ಮತ್ತು ಎಕ್ಸ್ಟ್ರಾ ಒಂದು ಕೇಸ್ ಕೂಡ, ಪೋಕ್ಸೋ ಕೇಸ್ ಕೂಡ ದಾಖಲಾಗುತ್ತೆ. ಇನ್ನೊಂದು ಕಡೆ ಈತ ಈ ರೀತಿಯಾದಂಥ ಕೃತ್ಯವನ್ನು ಎಸಗಲಿಕ್ಕೆ ಯಾವುದು ಪ್ರೇರೇಪಣೆ, ಮೋಟಿವ್ ಯಾವುದು, ಅದನ್ನು ಕೂಡ ತಿಳಿದುಕೊಳ್ಳೋ ಪ್ರಯತ್ನವನ್ನು ಕೂಡ ಪೊಲೀಸ್ನವರು ಮಾಡ್ತಿದ್ದಾರೆ. ನೋಡಿ, ಮರ್ಯಾದಾ ಹತ್ಯೆ ಪ್ರಕರಣಗಳಾಗಿದ್ದರೆ ಅಥವಾ ಅದೇ ಕಾರಣಕ್ಕೆ ಈತ ಮಾಡಿದರೆ ಅದು ಇಂದಿಗೂ ಕೂಡ ತೊಲಗಿಲ್ಲ. ಅನೇಕ ಪ್ರಕರಣಗಳನ್ನು ನಾವು ಅದೇ ನಿಟ್ಟಿನಲ್ಲೂ ಕೂಡ ನೋಡ್ತಾ ಇರ್ತೀವಿ, ಜಾತಿ ವಿಷಯಕ್ಕೆ ಎಂತೆಂಥ ಘಟನೆಗಳು ನಡೆಯುತ್ತೆ ಅಂತ. ಸದ್ಯದ ಮಟ್ಟಿಗೆ ಅಸ್ಪೃಶ್ಯತೆ, ಜಾತಿ ತಾರತಮ್ಯ ಇವೆಲ್ಲವುಗಳಿಂದ ಹೊರಬರೋದು ಮನುಷ್ಯ ಯಾವಾಗ ನಾಗರಿಕನಾಗ್ತಾನೋ ಗೊತ್ತಾಗ್ತಾ ಇಲ್ಲ. ಇದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸ್ಬೋದು ಅಂತ ಹೇಳ್ತಾ ಧನ್ಯವಾದ.